ಅಂದರೆ ಧರ್ಮಕ್ಕಾಗಿ ನಿಲ್ಲುವಂಥದ್ದು. ಆರಾಧನೆ ಉಪಾಸನೆಯ ನೂರಾರಲ್ಲ, ಸಾವಿರಾರಲ್ಲ, ಲಕ್ಷಗಟ್ಟಲೆ ವಿಧಾನಗಳಿವೆ. ಒಬ್ಬೊಬ್ರಿಗೊಂದೊಂದು ಅಂತ ಹೇಳ್ತಾರೆ ವಿವೇಕಾನಂದರು. ಯಾರೋ ಕೇಳ್ತಾರೆ, ಸ್ವಾಮಿ ಇಷ್ಟೊಂದು ಮತಗಳು, ಇಷ್ಟೊಂದು ಪದ್ಧತಿಗಳು ಸರಿ ಇಲ್ಲ ಅಲ್ವಾ, ಜಗತ್ತಿಗೆಲ್ಲ ಒಂದೇ ಮತ ಇದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ನಮಗೂ ಹಾಗೆ ಅನಿಸುತ್ತೆ. ವಿವೇಕಾನಂದರು ಇಂಥ ದಾರ್ಶನಿಕರು ಹೇಳ್ತಾರೆ, ಇಲ್ಲಪ್ಪ ಇವಾಗಿರೋ ಮತಗಳು ಸಾಲದು, ಒಬ್ಬೊಬ್ರಿಗೂ ಒಂದೊಂದು ಮತ ಇರಬೇಕು ಅಂತ. ಏನು ಸ್ವಾಮೀಜಿ ಹೀಗೆ ಹೇಳ್ತೀರಾ ಅಂದರೆ ಹೇಳ್ತಾರೆ, ನೋಡಪ್ಪ ಒಬ್ಬನೇ ವ್ಯಕ್ತಿಗೆ ಕೈಯಲ್ಲಿ ಪೂಜೆ ಸಾಮಗ್ರಿ ಕೊಟ್ಬಿಟ್ಟು ಪೂಜೆ ಮಾಡು ಅಂತ ಹೇಳು, 10 ಜನ ಕೊಡು, 10 ಜನ 10 ರೀತಿಯಲ್ಲಿ ಮಾಡ್ತಾರೆ. Variety is a law of nature. <clears throat> ಹಾಗಾಗಿ ನನಗೆ ಈ ರೀತಿ ಇಷ್ಟ ಸರಿ, ಅಲ್ಲಿನ ಜನರಿಗೆ ಆ ಶ್ರದ್ಧೆ ಇದೆ, ಆ ರೀತಿ ಮಾಡಲಿ. ಎಲ್ಲಿ ಶ್ರದ್ಧಾವಾನ್ ಲಭತೆ ಜ್ಞಾನಂ, ಮಾಡೋದನ್ನು ಬೂಟಾಟಿಕೆ ಇರಬಾರ್ದು, ಶ್ರದ್ಧೆ ಇರಬೇಕು. ತಾಮಸಿ ಪೂಜೆ ಆಗಲಿ, ರಾಜಸ ಪೂಜೆ ಆಗಲಿ, ಸಾತ್ವಿಕ ಪೂಜೆ ಆಗಲಿ, ಯಾವುದನ್ನು ಮಾಡಿದ್ರೂ ಶ್ರದ್ಧೆಯಿಂದ ಮಾಡಬೇಕು. ಅವ್ರು ಹೇಳಿದ ಹಾಗೆ ಎಲ್ಲಿ ಅಷ್ಟು ಜನರ ಶ್ರದ್ಧೆ ಸೇರುತ್ತೋ ಅಲ್ಲಿ ದೇವಿ ಇದ್ದೇ ಇರ್ತಾಳೆ, ಇರಬೇಕು ಅವಳು. ನನಗೆ ಮತ್ತೊಂದು ಕಡೆ ಶ್ರದ್ಧೆ ಇದೆ, ಅಲ್ಲಿ ದೇವಿ ಇರಲೇಬೇಕು. ನಾನು ಅಧ್ಯಯನದಲ್ಲಿ ನನಗೆ ಶ್ರದ್ಧೆ ಇದೆ, ಸರಸ್ವತಿಯಾಗಿ ಒಲಿತಾಳೆ ಅವಳು. ನಾನು ಮಾಡುವ ಕೆಲಸದಲ್ಲಿ ನಂಗೆ ಶ್ರದ್ಧೆ ಇದೆ, ಕರ್ಮವಾಗಿ ಅವಳು ಒಲಿತಾಳೆ ಅವಳು. ಹಾಗಾಗಿ ಎಲ್ಲವೂ ಅವಳ ರೂಪ. ಒಂದು ಜಾನಪದ ಹಾಡಿದೆ, ಅಂಬಾ ತಾಯಿ ಸಮಯ ನೋಡಿ ರೂಪ ತಾಳಮ್ಮ ಅಂತ. ಕ್ಷಾಮ ಬಂದಾಗ ತುಂಗೆ ಆಗು, ನಾನು ಮೈಲಿಗೆ ಆದಾಗ ನೀನು ಗಂಗೆ ಆಗಿ ಬಾ, ಅಂಬೆಗಾಲು ಇಲ್ಲದ ಮನೆಗೆ ಶಿಶು ಆಗಮ್ಮ, ತಂದೆ ತಾಯಿ ಇಲ್ಲದ ಶಿಶುಗೆ ಬಂಧು ಆಗಮ್ಮ, ಅನ್ನ ಇಲ್ಲದೆ ಹೋದರೆ ಅನ್ನಪೂರ್ಣೆ ಆಗಿ ಬಾ, ನಂಗೆ ವಿದ್ಯೆ ಇಲ್ಲದೆ ಇರುವಾಗ ಸರಸ್ವತಿ ಆಗಿ ಬಾ, ಎಲ್ಲವೂ ನಿನ್ನದೇ ರೂಪ. ನಮ್ಮನ್ನು ರಕ್ಷಿಸುವ ಪೋಷಿಸುವ ಶಕ್ತಿಯೇ ಆದ್ಯಾಶಕ್ತಿ. ನನಗೆ ಏನು ಬೇಕೋ ಆ ಕ್ಷಣದಲ್ಲಿ ಕೊಡುವಂಥವಳು ಅವಳು. ಹಾಗಾಗಿ ಶ್ರದ್ಧೆಯಿಂದ ಹೇಗೆ ಕರೆದ್ರೂ ಸರಿಯೇ. ನಾಸ್ತಿಕರಾಗಲಿ ಅವ್ರಿಗೂ ಒಂದು ವಿನಂತಿ ಹೇಳ್ಕೊಡ್ತೀನಿ, ಇದನ್ನು ನೀವು ನಂಬ್ತಿರೋ ಬಿಡ್ತಿರೋ, ಜನರ ಶ್ರದ್ಧೆಯ ಬಗ್ಗೆ let us not comment. ಅದು ಇನ್ನೊಬ್ರಿಗೆ ತೊಂದರೆ ಆಗ್ತಾ ಇದ್ರೆ, ತಪ್ಪಾಗಿದ್ರೆ, ಅಧರ್ಮವಾಗಿದ್ದರೆ, ಇನ್ಯಾರಿಗೂ ಅದು ಹಾನಿ ಆಗ್ತಿದ್ರೆ ಅದನ್ನು ನಾವು ಪ್ರಶ್ನಿಸಬೇಕೇ ಹೊರತು ಮುಗ್ಧ ಶ್ರದ್ಧೆಯನ್ನು ಪ್ರಶ್ನಿಸಬಾರ್ದು.
ಹೌದು,
ಮುಗ್ಧ ಶ್ರದ್ಧೆ ಅವ್ರ ಪಾಡಿಗೆ ಅವ್ರೇನೋ ಸಂತೋಷವಾಗಿ ಮಾಡ್ತಾರೆ, ಗ್ರಾಮ ಜನ ಸೇರ್ತಾರೆ, ಅವ್ರು ಖರ್ಚು ಮಾಡಿ ಅವ್ರು ಕುಣಿತಾರೆ, ಕುಪ್ಪಳಿಸ್ತಾರೆ, ಅವ್ರು ಸಂತೋಷ ಪಡ್ತಾರೆ. ಅಲ್ಲಿ ಭಗವಂತ ಇಲ್ಲದೆ ಇರುತ್ತಾ?
ಅಂದರೆ ಅದರಲ್ಲಿ ಮೌಢ್ಯತೆ ಒಂದಿರಬಾರ್ದು ಅಷ್ಟೆ.
ಹಾಂ, ಭಗವಂತ ಎಲ್ಲಿ ಒಲಿತಾನಂದರೆ ಶ್ರದ್ಧೆ ಇದ್ದ ಜಾಗದಲ್ಲಿ. ಆ ಶ್ರದ್ಧೆ ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು, ಆತ್ಮಹಾನಿ ಅಥವಾ ಇನ್ನೊಬ್ರಿಗೆ ಹಾನಿ ಕೊಡದೆ ಹೋದರೆ ಅವರವರ ಶ್ರದ್ಧೆನ ಅವರವ್ರ ರೂಪದಲ್ಲಿ ಮಾಡಲಿ. ಇದೇ ಹಿಂದೂ ಧರ್ಮದ ವಿಶೇಷ.
ಓಕೆ ಗುರುಜಿ, ನಾವು ಮಾತಾಡ್ತಾ ಇದ್ವಿ ಅಂದರೆ ಇಲ್ಲಿ MARIKAMBA ಮಹಿಮೆ ವಿಶೇಷತೆ ಅಂದರೆ ಅದೇ ಬಣವೆ ಸುಡುವಂತಹದ್ದು. ಎಂತ ಅಂದರೆ ಇವಾಗಲೇ ನೀವು ಹೇಳಿದ ಹಾಗೆ ನಾಸ್ತಿಕರು ಕೂಡ ಹೋಗಿ ನೋಡಿದಾರಲ್ಲಿ ಎಲ್ಲಿ ವಿಸ್ಮಯ ನಡೀತಾ ಇದೆ, ಏನಾ ವಿಷಯ ಅಂತ ಇದುವರೆಗೂ ಗೊತ್ತಾಗಿಲ್ಲ. ಏನಾ ಪವಾಡದ ಮಹಿಮೆ ಅಂದರೆ ಕ್ಷಣಾರ್ಧದಲ್ಲಿ ಪರದೆ ಸರಿಸಿದ ತಕ್ಷಣ, ಆಕೆಗೆ ದೃಷ್ಟಿಪಟ್ಟಿಟ್ಟ ತಕ್ಷಣ ಒಂದು ಬಣವೆ ಹೊತ್ತಿ ಉರಿಯುತ್ತೆ, ಅಷ್ಟು ದೂರದಲ್ಲಿರುವ ಬಣವೆ ಹೊತ್ತಿ ಉರಿಯುತ್ತೆ ಅಂದರೆ ಏನಾದ್ರ ವಿಸ್ಮಯ?
ನೋಡಿ, ಇಲ್ಲಿ ಇದು ಭಾಳಷ್ಟು ಕಡೆ ಭಾಳಷ್ಟು ಪ್ರಚಲಿತವಾಗುತ್ತೆ. ನಮ್ಮೂರಿನಲ್ಲೂ ಸಹಿತ ಜಾತ್ರೆ ನಡೀತಾ ಇರುತ್ತೆ. ಅಗ್ನಿ ಒಳಗಡೆ ಪ್ರವೇಶ ಆಗುತ್ತೆ. ಅಗ್ನಿಯನ್ನು ಆಯುವಂಥದ್ದು ಅಲ್ಲಿ ಆಗೋದಕ್ಕಿಂತ ಮುಂಚಿತವಾಗಿ.
ಅಗ್ನಿನೇ ಯಾಕೆ ಅಂತ?
ಹೌದು, ಖಂಡಿತ ಒಳ್ಳೆಯ ಪ್ರಶ್ನೆ ಕೇಳಿದ್ರೆ ನೀವು. ಇನ್ನು ಪುರಾಣದ ದಕ್ಷ ಪ್ರಜಾಪತಿ ಒಂದು ಯಜ್ಞವನ್ನು ಪ್ರಾರಂಭ, ದೇವಿ ಮಹಾತ್ಮೆಯಲ್ಲಿ ಇದು ಆಧಾರಿತವಾದದ್ದು.
ಹೌದು.
ಏನು ತನ್ನ ಮಗಳಿಗೆ ತಾನು ಮಾಡ್ತಿರುವಂಥ ಮಹಾಯಜ್ಞದಲ್ಲಿ ಅಳಿಯನ್ನು ಮತ್ತು ಮಗಳನ್ನು ಕರೆದಿರೋದಕ್ಕೆ ಭಾಳ ಬಂದಂಥ ದೇವಾನ್ ದೇವತೆಗಳು ಭಾಳಷ್ಟು ಇದು ಮಾಡ್ತಾರೆ. ತದನಂತರ ಅವರು ಈ ವಿಚಾರವನ್ನು ದಾಕ್ಷಾಯಣಿಗೆ ವಿಚಾರ ಮುಟ್ಟಿಸ್ತಾರೆ. ನಮ್ಮ ತಂದೆ ಬಹಳಷ್ಟು ವಿಜೃಂಭಣೆಯಿಂದ ಈ ಯಾಗವನ್ನು ಮಾಡ್ತಾ ಇದ್ದಾರೆ, ಎಲ್ಲ ಗುಣಗಳಿಂದ, ಎಲ್ಲ ಸಾತ್ವಿಕವಾಗಿರ್ಬೋದು, ತಾಮಸ, ರಾಜಸಿಕವಾಗಿ ಬಹಳ ವೈಭೋಗಪೂರಿತವಾಗಿ ಯಜ್ಞವನ್ನು ಮಾಡ್ತಿದ್ದಾರೆ. ಅಂತ ಯಜ್ಞಕ್ಕೆ ನಮ್ಮ ತಂದೆ ಕರೆದಿಲ್ಲ, ಆದರೆ ತಂದೆ ಮನೆಗೆ ಹೋಗುವಂಥ ತಪ್ಪೇನಿಲ್ಲ ಅಂತ ಅಂದ್ಬಿಟ್ಟು ಅವಳು ತವರು ಮನೆಗೆ ಹೋಗುವಂಥದ್ದಲ್ಲ ಅಂತ ಪತಿ ಪರಮೇಶ್ವರನು ಸಹಿತ ಆಹ್ವಾನಿಸ್ತಾಳೆ. ಆದರೆ ಪರಮೇಶ್ವರ ಅದಕ್ಕೆ ಒಪ್ಪಲ್ಲ, ಬೇಡ ಅಂತ ಅಂದ್ಬಿಟ್ಟು ಭಾಳಷ್ಟು ಇದು ಮಾಡ್ತಾಳೆ. ಆದರೆ ಕೇಳಲ್ಲ ಮನಸ್ಸು, ಯಾಕಂದರೆ ತವರು ಮನೆ ಅಂದರೆ ಗೊತ್ತಿದೆ ತಮಗೂ ಸಹಿತ, ಭಾಳಷ್ಟು ಮನಸ್ಸಿನ ಚಂಚಲ ಸ್ವಭಾವದಿಂದ ತವರು ಮನೆ ಇದನ್ನಲ್ವ ಅಂತ ಅಂದ್ಬಿಟ್ಟು ಅವಳು ಹೊರಟು ಬಿಡ್ತಾಳೆ. ಹೊರಟು ಹೋದಾಗ ಅಲ್ಲಿ ಶಿವ ನಿಂದನೆಯನ್ನು ನಡೀತಾ ಇರುತ್ತೆ. ಶಿವನಿಂದನೆಯನ್ನು ಅಗ್ನಿಗೆ ಆವಿಸನ್ನು ಕೊಡ್ತಿರ್ಬೇಕಾದಾಗ ಆ ಶಿವನ ಒಂದು ಇದು ಬರುತ್ತೆ. ಆವಿಸನ್ನು ಕೊಡ್ತಿರ್ಬೇಕಾದಾಗ ಆ ಏನು ಆ ಪ್ರಧಾನವಾದ ಪೂಜೆಗಳನ್ನು ಎಲ್ಲ ದೇವತೆಗಳಿಗೆ ಪೂಜೆ, ಬ್ರಹ್ಮ ವಿಷ್ಣು ಇವರಿಗೆಲ್ಲ ಕೊಡ್ತಾ ಮಹೇಶ್ವರ ಸ್ಥಾನ ಬರುತ್ತೆ. ಅಂತ ತಿರುಕನಿಗೆ ನಾನು ಯಾಕೆ ಆವಿಸನ್ನು ಕೊಡಲಿ, ಅಂತ ಒಂದು ಸ್ಮಶಾನವಾಸಿಗೆ ನಾನು ಯಾಕೆ ಕೊಡಲಿ, ನನ್ನ ಮಗಳನ್ನೇ ಕೊಟ್ಟು ನಾನು ಭಾಳಷ್ಟು ಇದನ್ನು ಇದು ಮಾಡ್ತಾ ಇದ್ದೀನಿ, ಪರಿತಾಪಿಸ್ತಾ ಇದ್ದೀನಿ ಅಂತ ನೋಡಿ ಈ ವಿಚಾರ ಮಗಳು ಆಗ್ತಾನೆ ಹೋಗದಂಥ ದಾಕ್ಷಾಯಣಿಗೆ ಕಿವಿಗೆ ಬೀಳುತ್ತೆ. ಭಾಳಷ್ಟು ಕ್ರೋಧಳಾಗ್ತಾಳೆ, ಭಾಳಷ್ಟು ತನ್ನಲ್ಲೇ ತಾನು ಇದು ಮಾಡ್ತಾಳೆ. ಆದರೆ ನಾನು ಇದನ್ನು ಇದು ಮಾಡಿ, ನೀನು ಶಿವನು ಕರೀಲಿ, ನನಗೆ ಬಂದರೂ ಸಹಿತ ನನ್ನ ಪತಿನ ಅವಮಾನ ಮಾಡ್ತಿದ್ಯಾ, ನಾನು ಭಾಳಷ್ಟು ಇದು ಸವಿಸ್ತವಾರವಾಗಿದೆ, ಆದರೆ ನನ್ನ ಗಂಡನ ಮಾತನ್ನು ಮೀರಿ ನಾನು ಬಂದಿದ್ದಕ್ಕೆ ಇದೇನಾ ನಿನ್ನ ಒಂದು ಇದು ಅಂತ ಅಂದ್ಬಿಟ್ಟು ಭಾಳಷ್ಟು ಪರಿತಾಪಿಸ್ತಾಳೆ. ಆ ಪರಿತಾಪಿಸಿದಾಗ ಅಲ್ಲೇ ಯಜ್ಞಕುಂಡಲ್ಲಿ ಅಗ್ನಿ ಉರಿತಾ ಇರುತ್ತೆ. ಅವಳೇ ಯೋಗಾಗ್ನಿ ಪ್ರಕಾರವಾಗಿ ಏನು ಆ ಯೋಗದ ಒಂದು ಮುಖಾಂತರವಾಗಿ ಏನು ಕುಂಡಲಿನಿ ಶಕ್ತಿ, ಏನು ಕುಂಡಲಿನಿ ಶಕ್ತಿ ಅಂತ ದೇವಿನ ಕುಂಡಲಿನಿ ಶಕ್ತಿ ಅಂತ ಕರೀತಾರೆ. ಆಗ ಮೂಲಾಧಾರ ಸ್ವರೂಪಿಣಿಯಾಗಿ ತನ್ನ ಆಜ್ಞಾ ಚಕ್ರದ ಮುಖಾಂತರ ಕಿಡಿಯನ್ನು ಸೃಷ್ಟಿಸಿ ತನ್ನನ್ನು ತಾನೇ ದಹಿಸ್ಕೊಂಡ್ಬಿಡ್ತಾಳೆ. ಏನು ಜಠರಾಗಿ ಏನು ಮೂಲಾಧಾರ, ಸ್ವಾದಿಷ್ಟ ಸ್ಥಾನ, ಮಣಿಪುರ, ಅನಾಹುತ, ವಿಶುದ್ಧಿ, ಆಜ್ಞಾ ಸಹಸ್ರಗಳೈತು. ಹಾಗೆ ಮೂಲಾಧಾರದಲ್ಲಂಥ ಶಕ್ತಿ ನಮ್ಮಲ್ಲೂ ಅಗ್ನಿ ಇದೆ. ಆ ಅಗ್ನಿಯನ್ನು ಆಜ್ಞಾಚಕ್ರದ ಮುಖಾಂತರ ತ್ರಿನೇತ್ರಣಿ ಅಂತಂದ ಆ ಇದು ಮಾಡಿ ತನ್ನಷ್ಟಕ್ಕೆ ತಾನೇ ಇದು ಜ್ವಾಲೆಯಲ್ಲಿ ಇದನ್ನು ಕಂಡ ಶಿವ ಭಾಳಷ್ಟು ಕ್ರೋಧನ ಆಗ್ತಾನೆ. ಕ್ರೋಧನ ಹಾಕ್ಕೊಂಡು ಆ ಭೈರವೇಶ್ವರ ಅಂದರೆ ವೀರಭದ್ರನ ತನ್ನ ಜಟೆಯಿಂದ ಇದು ಮಾಡಿ ಆ ದಕ್ಷ ಪೂರ್ಣ ಇದನ್ನು ಸಂಹಾರ ಮಾಡ್ತಾರೆ. ಆ ಸಂಹಾರ ಮಾಡಿದಾಗ ಇದು ಮಾಡಿದಾಗ ಮತ್ತೆ ಇದು ಮಾಡಿದಾಗ ಪ್ರಾರ್ಥನೆ ಮಾಡಿದಾಗ ಆರೆ ಬಂದ ಶವವನ್ನು ಶಿವ ತನ್ನ ಹೆಗಲ ಮೇಲೆ ಇದು ಮಾಡಿಕೊಂಡು ಪೂರ್ಣ ಇದನ್ನು ಒಂದು ಹುಚ್ಚು ಬಂದ ರೀತಿಯಲ್ಲಿ ಪ್ರಪಂಚ ಅಲ್ಲೋಲ ಕೊಲ್ಲೋಲ ಆಗೋ ರೀತಿಯಲ್ಲಿ ಇಡೀ ಪ್ರಪಂಚವನ್ನು ಪ್ರದಕ್ಷಿಣೆ ಮಾಡೋದಕ್ಕೆ ಇದಾಗ್ತಾನೆ. ಇದನ್ನ ಅರ್ಥ ಶ್ರೀ ವಿಷ್ಣುವಿಗೆ ಈ ವಿಚಾರ ಮನದಟ್ಟಾದಾಗ ಶ್ರೀ ವಿಷ್ಣು ಶ್ರೀ ಸುದರ್ಶನ ಚಕ್ರವನ್ನು ಇದು ಮಾಡ್ತಾನೆ. ಅದು ಆ ಸುದರ್ಶನ ಚಕ್ರ ಆ ಸತಿ ಏನು ಆ ದಾಕ್ಷಾಯಣಿಯ ಇದಕ್ಕೆ ಏನು ಹೋಗಿ ತಟ್ಟುತ್ತೋ ಅದು 64 ಭಾಗಗಳಾಗಿ ಹೋಗಿ ಛಿದ್ರ ಛಿದ್ರವಾಗಿ ಭಾರತಾದ್ಯಂತ ಬೀಳುತ್ತೆ. ಆ 64 ಭಾರತಾದ್ಯಂತ ಬಿದ್ದಂಥದ್ದೇ ಆ ಶಕ್ತಿಪೀಠಗಳಾಗಿದ್ದ. ಒಂದು ಕಡೆ ನಾಲಿಗೆ ಆಗಿರುತ್ತೆ, ಒಂದು ಕಡೆ ಕಣ್ಣಾಗಿರುತ್ತೆ, ಒಂದು ಕಡೆ ಇದನ್ನು ಒಂದು ಕಡೆ ನಾಲಿಗೆ, ಒಂದು ಕಡೆ ಕೂದಲು, ಆಯಾ ಸ್ಥಾನದ. ಈಗ ಜ್ವಾಲಾಮಾಲಿನಿ ಅಂತಂತಂದಿಲ್ವ, ಆ ದೇವಿಯ ನಾಲಿಗೆ, ಕಿರಿನಾಲಿಗೆ ಅಂದರೆ ಅಗ್ನಿ ಸ್ವರೂಪಿಣಿಯಾದಂಥ, ಅಂದರೆ ದೇವಿನ ಮಹಿಷಾಸುರ ಮರ್ದಿನಿಯಲ್ಲೂ ಸಹಿತ ಅಗ್ನಿ ಸ್ವರೂಪ ಏನು ಮಹಿಷ ಹೋಗಿ ಅಗ್ನಿ ಹೋಗಿ ಸೇರ್ಕೊಂಡು ಇದನ್ನಾಗೋಗ್ಬಿಟ್ಟಿರ್ತಾನೆ. ಆಗ ಅದನ್ನು ಸಂಹಾರ ಮಾಡಬೇಕಾದಾಗ ಅಗ್ನಿ ಸ್ವರೂಪಿಗಳಾಗೇ ಇದನ್ನು ಇದು ಮಾಡ್ತಾಳೆ. ಅದರಿಂದ ಪುರಾಣಗತವಾಗಿರಲಿ ಅವಳು ಯೋಗಗ್ನಿ, ಜ್ಞಾನಾಗ್ನಿ ಅಂತೂ ಮತ್ತು ಅಂದರೆ ಅಂಥ ಜ್ವಾಲಾ ಸ್ವರೂಪಿಣಿ, ಜ್ವಾಲಾಮಾಲಿನಿ ಸಹಿತ.
ಅಗ್ನಿ.
ಅದರಿಂದ ನೀವು ಜೈನ ಮತದಲ್ಲೂ ನೋಡಿರಬೇಕು, ದೇವಿಯನ್ನು ಜ್ವಾಲಾಮಾಲಿನಿ ರೂಪದಲ್ಲೂ ಪೂಜಿಸ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವಳು ಕೌರಿಯು ಹೌದು, ದುಷ್ಟರಿಗೆ ಕ್ರೌರಿಯು ಹೌದು, ಶಾಂತರಿಗೆ ಶಿಷ್ಟಳು ಹೌದು ಸಹಿತ ಹೌದು. ಅದರಿಂದ ದೇವಿಯನ್ನು ಆ ಒಂದು ಒಂದು ಇದು ಆ ಜಾತ್ರೆಯ ಒಂದು ಸಂದೇಶ ಇಷ್ಟೇ. ನೀವು ಎಲ್ಲ ವರ್ಗದವರು ಏನು ಇವತ್ತಿನ ಇದರಲ್ಲೂ ಸಹಿತ ಇವತ್ತು ನಾವು ಬೇಕಾದ್ರೆ ಆರಿಸ್ಕೊಳ್ಬೋದು. ಇವತ್ತಿನ ಏನು ನಡೀತಾ ಇದೆಯೋ, ಜಾತೀಯತೆ ಮೇಲ್ಗಡೆ ಏನೇನೋ ರಾಜಕೀಯದವರು ಇಲ್ಲಿ ಬಲದ ಬಣ್ಣಗಳನ್ನು ಕಟ್ತಾ ಇದ್ದಾರೆ. ಆದರೆ ಈ ದೇವತೆ ತಾನು ಏನು ಇವತ್ತು ಎಲ್ಲ ಇದು ನಾವು ಅಪರೋಕ್ಷವಾಗಿ ಮಾಡಿದಂಥ ಇದನ್ನು ಆಧುನಿಕ ಕಾಲದಲ್ಲೂ ಇದನ್ನು ಜಾತ್ರೆಯ ಒಂದು ಸಂದರ್ಭದಲ್ಲಿ ಮನದಟ್ಟು ಮಾಡಿದ್ದಾಳೆ ಅಂತಂತ ಇಲ್ಲಿ ಹೇಳೋದಕ್ಕೆ ಇಚ್ಛೆ.
ಓಕೆ. ಓಕೆ. ಆರತಿ ಅವರೇ, ಕೊನೆಯದಾಗಿ ಒಂದು ಪ್ರಶ್ನೆ. ಅಂದರೆ ದೇವಿಯನ್ನ ಹಲವಾರು ರೂಪಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಆ ರೂಪಗಳು ಏನನ್ನ ಸಾರತ್ವೆ ಜನಾಂಗಕ್ಕೆ ಅಂತ, ಮಾನವ ಜನಾಂಗಕ್ಕೆ? ಇವಾಗ ನಾವು ಕಾಳಿ ಮಾತೆಯನ್ನು ನೋಡಿದಾಗ ಹಲವಾರು ಆಯುಧಗಳನ್ನ ಇಟ್ಕೊಂಡಿರ್ತಾಳೆ, ನಾಲ್ಗೆಯನ್ನು ಮುಂದೆ ಚಾಚಿರ್ತಾಳೆ, ರುಂಡಗಳನ್ನು ಮಾಲೆಯಾಗಿ ಹಾಕೊಂಡಿರ್ತಾಳೆ. ದೇವಿ ತನ್ನ ಸ್ವರೂಪದ ಮೂಲಕ ಯಾವ ಸಂದೇಶವನ್ನ ಮನುಷ್ಯನಿಗೆ ತಲುಪಿಸೋ ಪ್ರಯತ್ನ ಮಾಡ್ತಿದ್ದಾಳೆ?
ಬಹಳ ಒಳ್ಳೆ ಪ್ರಶ್ನೆ ಇದು. ಯಾಕೆಂದರೆ ಜಗನ್ಮಾತೆಯ ಸಂದೇಶ ಇರೋದೇ ಅವಳ ರೂಪದಲ್ಲಿ. ನಮಗೆ ಸಂಕೇತ ಅದನ್ನು ಋಷಿಗಳು ಕಲ್ಪಿಸಿರ್ತಾರೆ ನಮಗೆ. ನೋಡಿ, ಈ ರೂಪಗಳೆಲ್ಲ ಪುರಾಣೋಕ್ತ ರೂಪಗಳು. ಮಂತ್ರ ಶರೀರಾಹಿ ವೈ ದೇವಾಹ ಅಂತ ಒಂದು ಮಾತು ಬರುತ್ತೆ. ದೇವತೆಗಳಿಗೆ ಮಂತ್ರವೇ ಶರೀರ ಅಂತ.
ಹ್ಮ್ ಹ್ಮ್
ಪರೋಕ್ಷ ಪ್ರಿಯಾಹ ಅಂತಲೂ ಬರುತ್ತೆ, ಅಂದರೆ ಕಣ್ಣು ಕಾಣದೇ ಉಳಿಯುವಂಥವ್ರು ಅಂತ.
ಹ್ಮ್
ಹೀಗೆ ಕಣ್ಣು ಕಾಣದೇ ಅಂತಲೂ ಅಗೋಚರ ಶಕ್ತಿ ಅದು ಅನುಭವಕ್ಕೆ ಬರುತ್ತೆ. ಕಣ್ಣಿಗೆ ಅಂದರೆ ಈ ಕಣ್ಣಿಗೆ ಕಾಣೋದಿಲ್ಲ. ಟಿವಿಯಲ್ಲಿ, SUVARNA ಟಿವಿಯಲ್ಲಿ ತೋರ್ಸೋಕ್ಕಾಗಲ್ಲ, ಯಾವುದೇ ಟಿವಿಯಲ್ಲಿ ತೋರ್ಸೋಕ್ಕಾಗಲ್ಲ. ಸಿನಿಮಾಲಿ ಬಂದಂಗೆ ದಿಡಮ್ ಅಂತ ಮುಂದೆ ಬಂದು ನಿಲ್ಲುವಂಥ ಶಕ್ತಿ ಅಲ್ಲ ಅದು. ನಮ್ಗೆ ಅರ್ಥಪಡಿಸೋಕೆ ಸಿನಿಮಾ ಹಂಗೆ ತೋರಿಸ್ತಾರೆ. ಹಾಗಾಗಿ ಈ ರೂಪಗಳಲ್ಲಿ ಸಂಕೇತ ಏನಪ್ಪ ಅಂತಂದರೆ, ಒಂದು ಅಭಯ, ಆ ಭಯ, ಭಯಂ ಮಾಸ್ತು, ಭಯ ಪಡಬೇಡ ನಾನಿದ್ದೀನಿ. ವರದ, ವರವನ್ನು ಕೊಡುವಂಥದ್ದು, ವಯಂ ವರಂ ದದಾತಿ ಅಂತ. ಆಮೇಲೆ ದೇವಿಯ ಕೈಯಲ್ಲಿ ಪಾಶ ಅಂಕುಶಗಳಿರುತ್ತವೆ. ಪಾಶ ಅಂತ ಅನ್ನೋದು ಇಡೀ ಜಗತ್ತನ್ನು ನಮ್ಮನ್ನೆಲ್ಲ ಪಾಶದಲ್ಲಿ, ತನ್ನ ಮಾಯೆಯ ಪಾಶದಲ್ಲಿ ಕಟ್ಟಿ ನಾವೆಲ್ಲ ನಮ್ಮ ನಮ್ಮ ಕೆಲಸ ಮಾಡೋ ಹಾಗೆ ಮಾಡ್ತಾ ಇದ್ದಾಳೆ.
ಹ್ಮ್
ಈ ಜಗತ್ತು ಅಂತನ್ನುವ ನಾಟಕವನ್ನು ನಡೆಸ್ತಾ ಇದ್ದಾಳೆ. ನಮಗೆಲ್ಲ ಗ್ರೀನ್ ರೂಮಲ್ಲಿ ವೇಷ ಹಾಕ್ಬಿಟ್ಟು ದಬ್ಬಿಟ್ಟಿದ್ದಾಳೆ, ಇಲ್ಲಿ ಮಾಡಿ ನಿಮ್ಮ ನಿಮ್ಮ ಡೈಲಾಗ್ ಹೇಳಿ ಅಂತ. ತಪ್ಪು ಮಾಡಿದ್ರೆ ಅಂಕುಶ ಇರುತ್ತೆ, ತಿವಿತಾಳೆ.
ಸೊ ಇದು ಪಾಶದಲ್ಲಿ ಕಟ್ಟಿ ಹಾಕಿದಾಳೆ, ಅಂಕುಶದಲ್ಲಿ ನಮ್ಮನ್ನು ನಿಯಂತ್ರಿಸ್ತಾಳೆ, ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದ್ದಾಳೆ. ಅದು ದಂಡ, ಅವಳ ದಂಡ ಅದು. ಹಾಗಾಗಿ ಅವಳ ಕಣ್ ತಪ್ಪಿಸಿ ಯಾವ ಅಧರ್ಮ ಮಾಡೋ ಹಾಗಿಲ್ಲ ಅಂತ, ಆ ಧರ್ಮದ ಎಚ್ಚರ ನಮ್ಮಲ್ಲಿರಲಿ ಅಂತ ಅವಳ ಕೈಯಲ್ಲಿ ಅಂಕುಶ ಇರುತ್ತೆ. ಇನ್ನು ತ್ರಿಶೂಲ ಮುಂತಾದ ಹಲವು ಆಯುಧಗಳಿವೆ. ಅದಕ್ಕೆ ಮೂಲ ಕಥೆ ಬರುವಂಥದ್ದು ಕಾಳಿಕಾ ಪುರಾಣದಲ್ಲಿ, ದುರ್ಗಾ ಸಪ್ತಶತಿಯಲ್ಲಿ. ಈಗ ತಾನೇ ಅವರ ಅಗ್ನಿ ಸ್ವರೂಪದ ಬಗ್ಗೆ ಹೇಳ್ತಾ ಇದ್ರು, ನಂಗೆ ಅದು ನೆನಪಾಯಿತು. ಚಿದಗ್ನಿ ಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ ಅಂತ ಲಲಿತಾ ಸಹಸ್ರನಾಮದಲ್ಲಿ ಪ್ರಾರಂಭದಲ್ಲೇ ಬರುತ್ತೆ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಮೊದಲನೇ ಲೈನು. ಸೆಕೆಂಡ್ ಲೈನಲ್ಲೇ ಬರೋದು ಚಿದಗ್ನಿ ಕುಂಡ ಸಂಭೂತ, ಜ್ಞಾನ ಅಂತನ್ನುವ ಅಗ್ನಿಯಲ್ಲಿ ಸಂಭವಿಸುವಂಥವಳು. ಮತ್ತು ದೇವಕಾರ್ಯ ಸಮುದ್ಯತ, ದೇವತೆಗಳ ಕಾರ್ಯಕ್ಕಾಗಿ. ದೇವತೆಗಳೇನು ಮಾಡ್ತಾರೆ? ಧರ್ಮ ಸ್ಥಾಪನೆ ಮಾಡ್ತಾರೆ, ಅಧರ್ಮವನ್ನು ನಾಶ ಮಾಡ್ತಾರೆ. ಅದೇ ದೇವತೆಗಳ ಕೆಲಸ, ಇದಕ್ಕಾಗಿ ಬಂದವಳು. ಹಾಗಾಗಿ ಎಲ್ಲ ದೇವತೆಗಳ ಶಕ್ತಿಗಳು, ಆಯುಧಗಳು, ರೂಪಗಳು ಎಲ್ಲವೂ ಸೇರಿ ಒಂದು ದೊಡ್ಡ ಬೆಂಕಿ ಆಯ್ತಂತೆ. ಆ ಬೆಂಕಿಯೇ ಸ್ತ್ರೀ ರೂಪವಾಯಿತು, ಅದೇ ದುರ್ಗೆ ಆಯಿತು ಅಂತ ಕಥೆ ಬರುತ್ತೆ. ಹಾಗಾಗಿ ಮೂಲತಃ ಅವಳು ಚಿತ್ ಸ್ವರೂಪಿಣಿ, ಜ್ಞಾನ ಸ್ವರೂಪಿಣಿ, ಜ್ಞಾನಕ್ಕೆ ಮಾತ್ರ ಗೋಚರಿಸುವವಳು. ಹೊರಗಡೆ ನಾವು ಎಷ್ಟೇ ಪೂಜೆ ಮಾಡೋಣ, ಆರಾಧನೆ ಮಾಡೋಣ, ಎಲ್ಲ ಮಾಡೋಣ, ಆದರೆ ತಿಳ್ಕೋಬೇಕು ಇದೆಲ್ಲ ಕೇವಲ ಸಂಕೇತಗಳು. ನಿಜಕ್ಕೂ ದೇವಿಯ ಸಾಕ್ಷಾತ್ಕಾರ, ಅನುಭವ ಮತ್ತು ಅವಳ ಒಂದು ಅರಿವು ನಮಗೆ ಆಗುವಂಥದ್ದು ಅಂತರಂಗದಲ್ಲಿ. ಹಾಗಾಗಿ ಎಲ್ಲ ಸಂಕೇತಗಳ ಮೂಲಕ ನಮ್ಮ ಮನಸ್ಸನ್ನು ಪರಿಷ್ಕಾರ ಮಾಡಿಕೊಂಡು ನಾವು ಅಂತರ್ಮುಖವಾಗಿ ಅಲ್ಲಿ ನಮ್ಮ ಆತ್ಮಸ್ವರೂಪಿಣಿಯಾಗಿರುವ ದೇವಿಯನ್ನು ಅನುಭವಕ್ಕೆ ತಂದ್ಕೋಬೇಕು ಅನ್ನೋದು ಮುಖ್ಯವಾದ ಸಂದೇಶ ಇಲ್ಲಿ.
ನಿಜವಾಗಿಯೂ ಅದ್ಭುತ. ಅಂದರೆ ದೇವಿಯ ಆರಾಧನೆ ಪ್ರತಿಯೊಬ್ಬರೂ ಮಾಡ್ತಾರೆ, ಆದರೆ ಅದರ ಅರ್ಥವನ್ನು ತಿಳ್ಕೊಳ್ಳೋದು ತುಂಬ ಮುಖ್ಯ. ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ರಿ, ಇಬ್ಬರಿಗೂ ಧನ್ಯವಾದ.
ಹೌದು, ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಲ್ಲ ದೇವಿಯ ಶಕ್ತಿ ಎಂತಹದ್ದು, ಆಕೆಯ ಮಹತ್ವ ಏನು ಅಂತ. ಇದು ಇಲ್ಲಿಗೆ ಮುಗಿಯೋದಿಲ್ಲ, ಇನ್ನೂ ಸಾಕಷ್ಟು ವಿಷಯಗಳಿರುತ್ತವೆ. ಸಾಕಷ್ಟು ಸಾಕಷ್ಟು ರೀತಿಯಲ್ಲಿ ಜನರನ್ನ ತಲುಪೋ ದೇವಿಯ ಆರಾಧನೆ ನಿಜವಾಗಿಯೂ ಮಹತ್ವವಾದದ್ದು. ಇದು ಇವತ್ತಿನ DUNIYA ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SUVARNA NEWS 24/7.